Hello guys, welcome back to my new blog. ಇವತ್ತು ಡೇಟ್ 15 ಡಿಸೆಂಬರ್. ಇನ್ನು 15 ದಿನ ಕಳೆದ್ರೆ ಈ ವರ್ಷನೇ ಕಳೆದೋಗುತ್ತೆ. ಈ ನಮ್ಮ ಹಳೆ ಗೋಲ್ಸ್ ಎಲ್ಲ ತುಂಬ ಜನಕ್ಕೆ ಕಂಪ್ಲೀಟ್ ಆಗಿದೆ, ತುಂಬ ಜನಕ್ಕೆ ಗೋಲ್ಸ್ ಹೋಲ್ಸ್ ಆಗಿ ಉಳ್ಕೊಂಡಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸ ವರ್ಷಕ್ಕೆ ಏನಾದರೂ ಹೊಸದಾಗಿ ಪ್ಲ್ಯಾನ್ ಮಾಡೋಣ. ಟೈಮ್ 7 ಗಂಟೆ ಆಗಿದೆ. ಇಷ್ಟೊತ್ತಿಗೆ ಗಾಡಿ ಓಡಿಸ್ಕೊಂಡ್ ಬರೋ ಕಷ್ಟ ಯಾರಿಗೂ ಬೇಡ. ಕಣ್ಣಲ್ಲಿ ನೀರು ನೀರು ಬರ್ತಾ ಇದೆ. ಮೇ ಬಿ 11 ಡಿಗ್ರಿ 12 ಡಿಗ್ರಿ ಸೆಲ್ಸಿಯಸ್ ಇದೆ ಗುರು. 11 12 ಅಂದರೆ ಯಾವ ನನ್ನ ಮಗ ಆದರೆ ಇಷ್ಟು ಬೇಗ, ಸಾರಿ ತಪ್ಪಾಗಿ ಮಾತಾಡೋದು ಅಲ್ಲ ಗುರು, ಡೆಲ್ಲಿಯಲ್ಲಿ ಕೂಡ ಇಷ್ಟೊಂದು ಇರಲ್ಲ ಅನಿಸುತ್ತೆ. ಇಲ್ಲೇನು ಗುರು ಈ ಲೆವೆಲಿಗೆ, ಯಪ್ಪ ಸ್ವಾಮಿ, ಇಷ್ಟೊಂದು ಚಳಿ ಯಾವ ವರ್ಷನೂ ನೋಡಿರ್ಲಿಲ್ಲ. ಇನ್ನೂ ನೆನ್ನೆ ಶೂಟ್ ಮಾಡಿರೋ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಫಸ್ಟ್ ಅದನ್ನ ಮಾಡೋಣ ಬನ್ನಿ. ಜಸ್ಟ್ ಇವಾಗ ವಿಡಿಯೋ ಎಡಿಟ್ ಮಾಡಿ ಮುಗಿಸಿ ವಿಡಿಯೋನ ಇದ್ರಲ್ಲಿ ಅಪ್ಲೋಡ್ ಮಾಡಿ ಇಲ್ಲಿ ನಾನು ಕುತ್ಕೊಂಡಿದ್ದೀನಿ. ಇವತ್ತಿನ ಜರ್ನಿ ಇನ್ನು ಹಾಫ್ ಆನ್ ಅವರಲ್ಲಿ ಸ್ಟಾರ್ಟ್ ಆಗುತ್ತೆ. ಇನ್ನೂ ನಾಷ್ಟ ಮಾಡಿಲ್ಲ. 8 ಗಂಟೆ 31 ನಿಮಿಷ ಟೈಮ್ ಆಗಿದೆ. ಸೊ ಆಚೆ ಹೋಗಿ ಸ್ವಲ್ಪ ಏನಾದರೂ ನಾಷ್ಟ ತಿನ್ಕೊಂಬರೋಣ ಬನ್ನಿ. ಜಸ್ಟ್ ಇವಾಗ ಊಟ ಮುಗಿಸ್ಕೊಂಡು ಕೋರ್ಮಂಗಲದಲ್ಲಿ ಒಂದು ಕಾಲ್ ಇದೆ, ಅಲ್ಲಿ ಕ್ಲೈಂಟ್ ವಿಸಿಟ್ ಮಾಡೋದಕ್ಕೆ ಹೊರಟಿದ್ದೀವಿ. ಸೊ ಇದು ನಮ್ಮ ಏರಿಯಾದ ಉಡುಪಿ ಕಿಚನ್. ಇಲ್ಲಿ ವೆಜ್ ಊಟ ಚೆನ್ನಾಗಿರುತ್ತೆ, ವೆಜ್ ಊಟ ತುಂಬ ಚೆನ್ನಾಗಿರುತ್ತೆ. ವೆಜ್ ಊಟ ಮಾಡಿದ್ದೀವಿ. ಇನ್ನೇನು ನಾವು ಹೈವೇಗೆ ರೀಚ್ ಆಗ್ತಿದ್ದಂಗೆ ನಾವು ಫೋನನ್ನು ಎತ್ತಿ ಲಾಕ್ ಮಾಡಿ ಮ್ಯಾಪ್ ಹಾಕ್ತೀವಿ. ಮ್ಯಾಪ್ ಹಾಕಿದ್ರೆ ವ್ಲಾಗ್ ಮಾಡೋದಕ್ಕೆ ಆಗೋದಿಲ್ಲ. ಇನ್ನೊಂದು ಎಕ್ಸ್ಟ್ರಾ ಫೋನ್ ಯಾರಾದರೂ ನಿಮ್ಮ ಹತ್ರ ಎಕ್ಸ್ಟ್ರಾ ಐಫೋನ್ ಇದ್ರೆ ಗಿಫ್ಟ್ ಮಾಡಿ, ಅದ್ರಲ್ಲಿ ಮ್ಯಾಪ್ ಹಾಕೊಂಡು ಇದ್ರಲ್ಲಿ ವ್ಲಾಗ್ ಮಾಡ್ತೀನಿ. ಬೆಳಗ್ಗೆ 9 ಗಂಟೆಗೆ ಹೋಗ್ಬೇಕಾಗಿದ್ದು ಕ್ಲೈಂಟ್ ಪ್ಲೇಸ್ಗೆ, ಇವಾಗ ಆಲ್ರೆಡಿ 9:30 ಆಗಿದೆ. ನಂಗೆ ಟ್ರಾಫಿಕ್ ನೋಡ್ಬೋದು, ಯಾವ ಲೆವೆಲಿಗೆ ಟ್ರಾಫಿಕ್ ಇದೆ ಅಂದರೆ ಕಷ್ಟ.
ಅಷ್ಟೇ. ಡಿಸೆಂಬರ್.
ಹೆಂಗೆ?
ಡಿಸೆಂಬರ್ ಕದಾ.
ಹಾ.
ಡಿಸೆಂಬರ್ ಕದಾ.
ಎಷ್ಟು ಗಾಡಿಗಳಿದಾವೆ ಗುರು, ಸ್ವಾಮಿ ನಾರಾಯಣ. ನೋಡ್ಗುರು ಏನು ಕಟ್ಟಿದ್ದಾರೆ ಬಿಲ್ಡಿಂಗು, ಯಪ್ಪ ಎಷ್ಟು ಹೈಟ್ ಇದೆ. ಇಲ್ಲೂ ಅಪಾರ್ಟ್ಮೆಂಟ್ಸ್ ಇದೆ, ಇಲ್ಲಿ ಕಾಣಿಸ್ತೇ ಇಲ್ಲ. ವ್ಯೂ ಸಖತ್ತಾಗಿದೆ. ಅಲ್ಲ, ಇಲ್ಲೇ ಇತ್ತಲ್ಲ ಪಾರ್ಕಿಂಗು. ಸೊಸೈಟಿ ಮಾತ್ರ ಬೆಂಕಿ ಇದೆ. ಸೊಸೈಟಿ ತುಂಬ ಚೆನ್ನಾಗಿದೆ, ವೆಲ್ ಮೇಂಟೈನ್ಡ್ ಅಲ್ಲ, ಹೊಸ ಅಪಾರ್ಟ್ಮೆಂಟು. ಸೊ ಅದಕ್ಕೆ ಇದೇನಿದು ಚಲ್ತಾ ಚಲ್ತಾ ಸಾಂಗ್ ಇಲ್ಲೇ ಶೂಟ್ ಮಾಡಿದ್ದು ಅನ್ಸುತ್ತೆ.
ಚೆಲ್ಲಿದಳೋ ಮೆಲ್ನಗೆಯ.
ಫಸ್ಟ್ ಕ್ಲೈಂಟ್ ವಿಸಿಟ್ ಮುಗೀತು. ಇಲ್ಲಿ ನಾವು ಕಲೆಕ್ಟ್ ಮಾಡಿದ ಅಮೌಂಟು 60 ರೂಪಾಯಿ ಅನ್ಸುತ್ತೆ. ಇವಾಗ ಇಲ್ಲಿ ಲೊಕೇಶನ್ ಹತ್ರ ರೀಚ್ ಆಗಿದ್ದೀವಿ. ಇದೊಂದು ಬ್ಯೂಟಿಫುಲ್ ಸೊಸೈಟಿ. ಸೆಕೆಂಡ್ ರೈಟಲ್ಲಿ ಹೋಗ್ಬೇಕಂತ. ಇಲ್ಲಿ ಏನದು 2J 3J ಹಾಂ.
3J. 3J.
3J ಇಲ್ಲಿ.
3J.
ಹಾಂ, ಹಿಂಗೆ ಫ್ರಂಟ್ ವ್ಯೂ ತೋರಿಸು.
ಶ್ರೀ ಶ್ರೀ.
ಸೊಸೈಟಿ ನೋಡಿ ಎಷ್ಟು ಸಖತ್ತಾಗಿದೆ. ಹಿಂಗಿರ್ಬೇಕು ಸೊಸೈಟಿ ಅಂದರೆ. MYV ಅಂದ್ರೆ ವಿಜಯನಗರದ್ದು ಇದು. ಫೋರ್ತ್ ಯಾವ್ದು ಫೋರ್ತು? ಸೇಮ್ ಕಾಸ್ಟ್ಲಿನ ಚೆನ್ನಾಗಿದೆ. ಫೋರ್ತ್ ಮನ್ನಿ ಎಂತೆಂಥ ಕಾರ್ಗಳನ್ನ ಹಿಂಗೆಲ್ಲ ಬೋರ್ಡ್ ಇಟ್ಟಿರ್ತಾರೆ. ಸೆಕೆಂಡ್ ಕ್ಲೈಂಟ್ ವಿಸಿಟ್ ಮುಗ್ದಿದೆ. ಸೆಕೆಂಡ್ ಕ್ಲೈಂಟ್ ವಿಸಿಟಲ್ಲಿ ನಾವು ಟೋಟಲ್ ಅಲ್ಲಿ ಕಲೆಕ್ಟ್ ಮಾಡಿದ ಅಮೌಂಟು 2400 ರೂಪಾಯಿ. ಸೊ 2400 ರೂಪಾಯಿ ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ
ಇವತ್ತು ಸೋಮವಾರ ದೇವಸ್ಥಾನ ನೋಡ್ಕೊಳ್ಳಿ ಫ್ರೆಂಡ್ಸ್.
ಇದು ಬಂದ್ಬಿಟ್ಟು ನಮ್ಮೂರಿನ ಶಿವನ ದೇವಸ್ಥಾನ. ಅದು ಎಸ್ಪೆಷಲಿ ನಮ್ಮೂರಲ್ಲಿ ವರ್ಷಕ್ಕೆ ಒಂದೇ ಸರಿ ಶಿವರಾತ್ರಿ ದಿನ ಅಷ್ಟೇ ನಾವು ಈ ದೇವಸ್ಥಾನಕ್ಕೆ ಬರೋದು, ಬೇರೆ ದಿನಗಳಲ್ಲಿ ಬರೋದಿಲ್ಲ.
ಓ ಚಾನ್ಸೇ ಇಲ್ಲ.
ಇದು ರೈಟ್ ಸೈಡ್ ಇರೋದು ಇದು ಕಾಡ ಲೋಪ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಇದು ಬಂದು ಪಂಚಮುಖಿ ಆಂಜನೇಯ ದೇವಸ್ಥಾನ. ನಾವು ಪ್ರತಿ ಶನಿವಾರ ಇಲ್ಲಿಗೆ ಬರ್ತಾ ಇದ್ವಿ.
ನೋಡ್ಬಿಟ್ಟು ಹೇಳಿ ಆಗ.
ಯಾವಾಗ ನಮ್ಮ ಮದುವೆ ಸೆಟ್ ಆಗ್ಲಿಲ್ವೋ, ನಮ್ಮ ಮದುವೆಗೆ ತುಂಬಾ ಡಿಲೇ ಆಗ್ತಾ ಬಂತು, ಆಮೇಲೆ ಸ್ವಲ್ಪ ನಂಬಿಕೆನೆ ಹೋಗ್ಬಿಡ್ತು ಅಂತಾನೆ ಹೇಳ್ಬೋದು. ಇವತ್ತು ಕೋರ್ಮಂಗ್ಲದಿಂದ ಬಂದಮೇಲೆ ನಾನು ವರ್ತೂರ್ಗೆ ಹೋಗಿದ್ದೆ. ವರ್ತೂರ್ಗೆ ಹೋಗೋ ಟೈಮಲ್ಲಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಅದು ಏನಕ್ಕೆ ಅಂತ ನಾನು ನಿಮಗೆ ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ಅದಷ್ಟೇ ಅಲ್ಲದೆ ಸೊ ನಿಮಗೊಂದು ಸರ್ಪ್ರೈಸ್ ಕಾದಿದೆ, ಬಟ್ ಅದನ್ನು ಯಾವಾಗ ರಿವೀಲ್ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ಆದಷ್ಟು ಬೇಗ ನಾನು ಅದನ್ನು ರಿವೀಲ್ ಮಾಡ್ತೀನಿ. ಸೊ ಇವತ್ತಿನ ಕೆಲಸ ಕಾರ್ಯಗಳ ಕತೆ ನೋಡಿದ್ರೆ ಇಷ್ಟೇ. ಅರೌಂಡ್ ಒಂದು 3200ರಿಂದ 3400 ರೂಪಾಯಿ ಆಗಿರುತ್ತೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್. ಬಟ್ ಆದರೆ ಇದನ್ನು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕು, ಯಾಕಂದರೆ ನಾನು ಇನ್ನೂ ಚೆಕ್ ಮಾಡಬೇಕು. ಇವತ್ತಿನ ವಿಡಿಯೋಗೆ ಇಷ್ಟೇ. Hope you like this video. ಇವತ್ತು ಆಚೆ ಏನು ಜಾಸ್ತಿ ತೋರಿಸೋದಕ್ಕೆ ಆಗಲಿಲ್ಲ. ಮತ್ತೆ ನಾಳೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸೇರೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.